ಶಾಸಕರು ಇಲ್ಲ ಅಂತಂದ್ರೆ ಇಲ್ಲಿ ನಮ್ಮ ಕ್ಷೇತ್ರನೇ ಇಲ್ಲ. ಕ್ಷೇತ್ರನೇ ಮು- ಹಿಂಗೆ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮ್ಮ ಶಾಸಕರು ಬಿಟ್ಟರೆ ಇನ್ಯಾರು ಮಾಡಕ್ ಚಾನ್ಸಸ್ ಇಲ್ಲ. ಈ ಹಬ್ಬದ ವಾತಾವರಣ ಸೃಷ್ಟಿಯಾಗಲಿಕ್ಕೆ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಹಾಗೂ ನಮ್ಮ ದಾಸನಪುರ ಹೋಬಳಿಯ ಅಧ್ಯಕ್ಷರಾದಂತಹ ನರಸೇಗೌಡರು ಹಾಗೂ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂತಹ ರಾಮಮೂರ್ತಣ್ಣವರು ಹಾಗೂ ಜೆ ಜೆ ಮೂರ್ತಣ್ಣವರು ಹಾಗೂ ವೆಂಕಟೇಶ್ ಅಣ್ಣವರು ಹಾಗೂ ನಮ್ಮ ಕಿತ್ನಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಚ- ಚಿಕ್ಕಂಪಣ್ಣವರಾಗ್ಲಿ, ಹಾಗೆ ರವಿ ರವಿ ಗೌಡರಾಗ್ಲಿ ಹಾಗೂ ಕಿರಣ್ ಕುಮಾರ್ ಅವರು ಹಾಗೂ ಶ್ರೀನಿವಾಸ್ ಅಣ್ಣವರು ಹಾಗೂ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಸದಸ್ಯರುಗಳನ್ನು ಒಟ್ಟಾಗಿ, ಎಲ್ಲ ನಮ್ಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಾಗ್ಲಿ, ಎಲ್ಲ ಅನುಕೂಲವಾಗಿ ಯಾವುದೇ ಸ್- ಇಲ್ಲಿ ಒಂದು ಭಿನ್ನಾಭಿಪ್ರಾಯ ಸೃಷ್ಟಿ ಆಗದಂತೆ ನಡೆದುಕೊಂಡು ಬರುತ್ತಿದ್ದಾರೆ. ಅದಕ್ಕೆಲ್ಲ ಸ- ಶಾಸಕರಿಂದಲೇ ನಮಗೆಲ್ಲ ಇದು ಮಾರ್ಗದರ್ಶನವಾಗಿದ್ದೀವಿ. ನಮ್ಮ ಗ್ರಾಮದಲ್ಲಿ ಎಲ್ಲರೂ ಖುಷಿ ಪಟ್ರೆ ನಮ್ಗೆ ಅವ್ರಿಗಿನ್ನ ನಮ್ಗಿನ್ನೇನು? ಅವರೇ ನಮ್ಗೆ ಮತ ಬಾಂಧವರಾಗಿ ನಮ್ಗೆ ಇಲ್ಲಿ ತಂದಿಸಿದ್ರೆ ಅವರಿಂದ ನಾನು ಇಲ್ಲಿ ಅಧ್ಯಕ್ಷ ಆಗಿದ್ದೇನೆ ಅಷ್ಟೇ.